Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಯಾವ ಶುಭ ಫಲ ಮತ್ತು ಅಶುಭ ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ.
ಕುಂಭರಾಶಿ ಆಗಸ್ಟ್ ತಿಂಗಳ ಭವಿಷ್ಯ. ಕುಂಭರಾಶಿಯವರು ಕ್ರಾಂತಿಕಾರಕ ಚಿಂತನೆ, ವೈಚಾರಿಕ ಬಲ ಮತ್ತು ಸಮಾಜಮುಖಿ ದೃಷ್ಟಿಕೋನ ಹೊಂದಿರುವವರು. ಇವರಿಗೆ ವೈಜ್ಞಾನಿಕ ಹಾಗೂ ತಂತ್ರಜ್ಞಾನ ಸಂಬಂಧಿತ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚು. ಕುಂಭರಾಶಿಯವರು ಶ್ರದ್ಧಾ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯ ಜೊತೆಗೆ ವ್ಯಕ್ತಿತ್ವದಲ್ಲಿ ವಿಶಿಷ್ಟತೆ ಹೊಂದಿರುವವರು. ಇವರು ಹೊಸತನ, ಪ್ರಗತಿ ಮತ್ತು ಮಾನವತಾವಾದದಲ್ಲಿ ನಂಬಿಕೆ ಇಡುವವರು. ಕೋಪ ಕಡಿಮೆ ಇದ್ದರೂ ಕೆಲವೊಮ್ಮೆ ಅನಿರೀಕ್ಷಿತವಾಗಿ ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾರೆ. ಈ ರೀತಿ ವ್ಯಕ್ತಿತ್ವ ಹೊಂದಿರುವವರಿಗೆ ಆಗಸ್ಟ್ ತಿಂಗಳು ಹೊಸ ಬದಲಾವಣೆಯನ್ನು ತರುವ ಸಾಧ್ಯತೆ ಇದೆ. ಆಗಸ್ಟ್ 2025ರಲ್ಲಿ ಗುರು, ಶನಿ ಮತ್ತು ರಾಹು ಪ್ರಭಾವಕಾರಿ ಸ್ಥಾನಗಳಲ್ಲಿ ಇದ್ದು ಕುಂಭರಾಶಿಗೆ ಗಂಭೀರ ಫಲಿತಾಂಶಗಳನ್ನು ನೀಡುವ ಯೋಗವಿದೆ. ಶನಿಯು ನಿಮ್ಮ ಕಾರ್ಯಶೀಲತೆ, ಶಿಸ್ತು ಮತ್ತು ಆತ್ಮವಿಶ್ವಾಸವನ್ನು ಪರೀಕ್ಷಿಸುವ ಕೆಲಸ ಮಾಡುತ್ತದೆ. ಇತರ ಗ್ರಹಗಳು ವ್ಯಕ್ತಿಗತ ಬದುಕು, ಆರ್ಥಿಕ ಪರಿಸ್ಥಿತಿ ಮತ್ತು ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಮತ್ತು ಬುಧನ ಚಲನೆ ನಿಮ್ಮ ವಿಚಾರ ಶಕ್ತಿಗೆ ಸ್ಪಷ್ಟತೆ ನೀಡಬಹುದು. ಶುಕ್ರನು ಸಾಮಾಜಿಕವಾಗಿ ಸಕ್ರಿಯಗೊಳಿಸಬಹುದು. ಚಂದ್ರನು ನಿಮ್ಮ ಮನೋಭಾವದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಈ ಗ್ರಹ ಚಲನೆಗಳು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಹೊಸ ಅವಕಾಶಗಳೊಂದಿಗೆ ಜೊತೆಗೆ ಕೆಲವೊಂದು ಸವಾಲುಗಳನ್ನು ತರಬಲ್ಲವು. ಆಗಸ್ಟ್ ತಿಂಗಳಲ್ಲಿ ಕೆಲಸದ ಕ್ಷೇತ್ರದಲ್ಲಿ ನೀವು ಸ್ಪಷ್ಟ ಗತಿಯಲ್ಲಿ ನಡೆಯಬೇಕಾಗುತ್ತದೆ. ಯಾಕಂದರೆ ಶನಿಯ ವಕ್ರ ಸಂಚಾರವು ಆರಂಭವಾಗಿದೆ. ವಕ್ರಿ ಸಂಚಾರ, ಹಿಮ್ಮುಖ ಚಲನೆ ಅಂತ ಹೇಳ್ತೀವಲ್ಲ, ಈ ಶನಿಯ ಹಿಮ್ಮುಖ ಚಲನೆಯಿಂದ ಕುಂಭರಾಶಿಯವರ ಜೀವನದಲ್ಲಿ ಆಗಸ್ಟ್ ತಿಂಗಳಲ್ಲಿ ಸಾಧ್ಯವಾದಷ್ಟು ನೀವು ಏನೇ ಅಂದ್ಕೊಂಡಿರ್ತೀರ ಅದೆಲ್ಲ ಕೆಲಸಗಳು ನೆರವೇರುತ್ತೆ. ಹಿಮ್ಮುಖ ಚಲನೆಯಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲ ಈಡೇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಶನಿಯು ಮತ್ತು ಬುದ್ಧಿಕಾರಕನಾಗಿರೋದ್ರಿಂದ ನಿಮಗೆ ತುಂಬ ಒಳ್ಳೆಯ ಅವಕಾಶಗಳನ್ನು ಕೊಡ್ತಾ ಹೋಗ್ತಾರೆ. ಮತ್ತು ಈಗ ಸಾಡೆ ಸಾತಿ ಶನಿ ಕೂಡ ನಿಮಗೆ ಎಂಡಿಂಗ್ ಸ್ಟೇಜಲ್ಲಿದೆ. ಅಂದರೆ ಇನ್ನೂ 2.5 ವರ್ಷಗಳ ಕಾಲ ಇರುತ್ತೆ ನಿಮ್ಮ ರಾಶಿಯಲ್ಲಿ. ಹಾಗಾಗಿ ಅಂತ ಹೇಳ್ಕೊಳ್ಳುವಂಥ ಫಲ ಇರೋದಿಲ್ಲ, ಆದರೂ ಕೂಡ ಪರವಾಗಿಲ್ಲ. ಮತ್ತು ನೀವು ವೃತ್ತಿಯಲ್ಲಿ ತೊಡಗಿರುವ ಕ್ರಮ, ಉದ್ದೇಶಗಳು ಹಾಗೂ ಗುರಿಗಳ ಬಗ್ಗೆ ಪುನರ್ವಿಮರ್ಶೆ ಮಾಡುವ ಅಗತ್ಯವಿದೆ. ಮೇಲಧಿಕಾರಿಗಳ ಒತ್ತಡ, ಹೊಸ ಯೋಜನೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶ, ತಂಡದ ಜೊತೆಗೆ ಸಮನ್ವಯ ಬೆಳೆಸುವ ಅಗತ್ಯ, ಹೊಸ ಜವಾಬ್ದಾರಿಗಳು ಬರುತ್ತವೆ. ನಿಮ್ಮ ಶ್ರಮ, ನಿಷ್ಠೆ ಗುರುತಿಸಲ್ಪಡಬಹುದು. ಉದ್ಯೋಗ ಬದಲಾವಣೆಯ ಯೋಗವೂ ಇದ್ದು ಉತ್ತಮ ಅವಕಾಶದ ಬಾಗಿಲು ತೆರೆದುಕೊಳ್ಳುವ ಸಾಧ್ಯತೆ ಇದೆ. ಆದರೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಎಲ್ಲ ಅಂಶಗಳನ್ನು ಪರಿಗಣಿಸಿ ಸ್ವತಂತ್ರ ವೃತ್ತಿ ಉದ್ದಿಮೆಯಲ್ಲಿ ನಿರ್ಧಾರ ಶಕ್ತಿ, ಮಾರ್ಕೆಟಿಂಗ್ ಜ್ಞಾನ ಮತ್ತು ತಂತ್ರಜ್ಞಾನ ಬಳಸುವ ಬಗ್ಗೆಯೂ ಗಮನ ಹರಿಸುವುದು ಫಲಕಾರಿ.
ಮತ್ತು ಈ ತಿಂಗಳಲ್ಲಿ ಹಣಕಾಸು ಸಾಧಾರಣವಾಗಿರಬಹುದು. ಖರ್ಚು ಹೆಚ್ಚು, ಆದರೆ ಆದಾಯ ನಿರೀಕ್ಷೆಗೆ ತಕ್ಕಂತೆ ಬಂದರೆ ನಿರ್ವಹಿಸಬಹುದು. ಕೆಲವು ಅಪ್ರತೀಕ್ಷ ವೆಚ್ಚಗಳು ಅಂದರೆ ನಾವು ಅಂದ್ಕೊಂಡೇ ಇರಲ್ಲ, ಆ ರೀತಿ ಸಡನ್ನಾಗಿ ಬಂದ್ಬಿಡುತ್ತೆ. ಬಜೆಟು ನಮಗೆ ಇರೋ ಬಜೆಟಲ್ಲಿ ನಾವು ಜಾಸ್ತಿ ಖರ್ಚು ಮಾಡಿದ್ರೆ ಅವಾಗ ನಮಗೇನು ಉಳಿಯೋದಿಲ್ಲ. ಹಾಗಾಗಿ ನಮ್ಮ ಬಜೆಟ್ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ನಾವು ನೋಡಿಕೊಂಡು ಖರ್ಚು ಮಾಡಬೇಕಾಗುತ್ತೆ. ಹದಗೆಡಿಸಬಹುದು, ಅಂದರೆ ನಮ್ಮ ಬಜೆಟು ಪೂರ್ತಿ ಹಾಳಾಗ್ಬೋದು. ಹೀಗಾಗಿ ಉಳಿತಾಯದ ಯೋಜನೆ ಅಗತ್ಯ ಇರುತ್ತೆ. ಹೂಡಿಕೆ ವಿಚಾರದಲ್ಲಿ ತಜ್ಞರ ಸಲಹೆ ಪಡೆಯುವುದು ಒಳಿತು. ಗೃಹ ಸಾಲ, ವಾಹನ ಸಾಲ ಅಥವಾ ನಿರಂತರ ಕಂತುಗಳು ನಿಟ್ಟಿನಲ್ಲಿ ತೀರ್ಮಾನಗಳನ್ನು ಎಚ್ಚರಿಕೆಯಿಂದ ತೆಗೆದುಕೋಬೇಕಾಗುತ್ತೆ. ನೀವು ಹಣದ ನಿರ್ವಹಣೆ ಸರಿಯಾಗಿ ಮಾಡದಿದ್ದರೆ ಈ ತಿಂಗಳು ತಾತ್ಕಾಲಿಕ ಗೊಂದಲಗಳಿದ್ದರೂ ಭವಿಷ್ಯದ ಲಾಭಕ್ಕೆ ದಾರಿ ತೆರೆದುಕೊಳ್ಳಬಹುದು. ವೃತ್ತಿಯಿಂದ ಬಂದ ಆದಾಯಕ್ಕಿಂತ ಹೆಚ್ಚಾಗಿ ಖರ್ಚು ಆಗದಂತೆ ನೋಡಿಕೊಳ್ಳಿ. ಸಹಾಯ ಕೇಳುವವರು ಬರುತ್ತಾರೆ, ಆದರೆ ಸ್ಪಷ್ಟ ಪ್ರಮಾಣದ ಮಿತಿ ಇಡಬೇಕು. ಆಗಸ್ಟ್ ತಿಂಗಳಲ್ಲಿ ಆರೋಗ್ಯದ ಕ್ಷೇತ್ರದಲ್ಲಿ ಹೆಚ್ಚು ಜಾಗರೂಕತೆ ಅಗತ್ಯವಿದೆ. ಮಳೆಗಾಲದ ತೇವ ಮತ್ತು ಆಹಾರದ ಅಸಮತೋಲನದಿಂದ ಜ್ವರ, ಶೀತ, ಜೀರ್ಣ ಸಮಸ್ಯೆಗಳು ಉಂಟಾಗಬಹುದು. ನಿದ್ರೆ ಇಲ್ಲದಿರೋದು, ತೀವ್ರ ಒತ್ತಡ, ನಿರಂತರ ಚಿಂತನೆ ಇವುಗಳಿಂದ ಶಕ್ತಿ ಕುಂದಬಹುದು. ಈ ಸಮಯದಲ್ಲಿ ವ್ಯಾಯಾಮ, ಯೋಗ, ಧ್ಯಾನ, ನಿಯಮಿತ ನಿದ್ರೆ ಇವು ಅಗತ್ಯ. ಆರೋಗ್ಯಕರ ಆಹಾರ, ಕಡಿಮೆ ಎಣ್ಣೆ, ಹೆಚ್ಚು ನೀರು ಸೇವನೆ ಮಾಡುವುದು ಶರೀರಕ್ಕೆ ಸಹಾಯ ಮಾಡುತ್ತದೆ. ದಿನದ ಆರಂಭದಲ್ಲಿ 10 ನಿಮಿಷ ಪ್ರಾಣಾಯಾಮ ಮಾಡುವುದು ಶ್ರೇಷ್ಠ. ಮನಸ್ಸು ಶಾಂತವಾಗಿರಲು ಪತನ ಭಕ್ತಿಗಳು ಅಂದರೆ ಭಕ್ತಿಗೀತೆಗಳ ಸಂಗೀತ ಅಥವಾ ನಿಸರ್ಗದ ನಡುವೆ ಸಮಯ ಕಳೆಯುವುದು ಉತ್ತಮ ಪರಿಹಾರವಾಗಬಹುದು. ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಆಗಸ್ಟ್ ತಿಂಗಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಸಾಧಿಸಲು ಉತ್ತಮ ಸಮಯವಾಗಿದೆ. ಈ ತಿಂಗಳಲ್ಲಿ ಬುದ್ಧಿ, ಗ್ರಹಣ ಶಕ್ತಿ ಮತ್ತು ಚಿಂತನಾ ಶಕ್ತಿ ಉತ್ತಮವಾಗಿರುವ ಸಾಧ್ಯತೆ ಇದೆ. ವಿಶೇಷವಾಗಿ ವಿಜ್ಞಾನ, ಗಣಿತ, ತಂತ್ರಜ್ಞಾನ, ಇಂಜಿನಿಯರಿಂಗ್, ಸಮಾಜಶಾಸ್ತ್ರ, ಆಧ್ಯಾತ್ಮ ಮತ್ತು ಭಾಷಾ ಅಧ್ಯಯನಗಳಲ್ಲಿ ನಿಖರತೆ ಹಾಗೂ ಆಸಕ್ತಿ ಹೆಚ್ಚಾಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವವರು ತಾವು ರೂಪಿಸಿದ ಓದು ದಿನ ಯೋಜನೆಯನ್ನು ನಿಷ್ಠೆಯಿಂದ ಪಾಲಿಸಿದರೆ ಯಶಸ್ಸು ಸಾಧ್ಯ. ಮತ್ತು ಶಿಷ್ಯತ್ವದ ಮನೋಭಾವ, ಗುರುಗಳ ಮಾರ್ಗದರ್ಶನ, ಮಕ್ಕಳಿಗೆ ಪೋಷಕರ ಸಹಕಾರ, ವಿದೇಶದಲ್ಲಿ ಓದುವ ಆಸೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ದಾಖಲೆ ತಯಾರಿಗಳು ಸಮಯವಾಗಿರಬಹುದು. ಆದರೆ ತೊಂದರೆಗಳು ಬಂದರೆ ಧೈರ್ಯದಿಂದ ಎದುರಿಸಿ ಮುಂದುವರಿಯಬೇಕು. ಕುಂಭರಾಶಿಯವರ ಪ್ರೀತಿಯ ಬದುಕಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ಸತತ ಪರೀಕ್ಷೆಗಳ ಸಮಯ. ಪ್ರೇಮ ಸಂಬಂಧಗಳಲ್ಲಿ ಅರ್ಥ ಮಾಡಿಕೊಳ್ಳುವಿಕೆಯನ್ನು ಹೆಚ್ಚಿಸುವುದು ಅತ್ಯಗತ್ಯ. ಮತ್ತು ಕೆಲವೊಮ್ಮೆ ಒಮ್ಮೆ ನಿಮ್ಮ ಶಬ್ದಗಳು ಹೃದಯ ಮುಟ್ಟದೆ ಹೋದರೆ ಅಪನಂಬಿಕೆ ಉಂಟಾಗಬಹುದು. ಆದ್ದರಿಂದ ನಿಮ್ಮ ಮನದ ಮಾತುಗಳನ್ನು ಶುದ್ಧವಾಗಿ, ಪ್ರಾಮಾಣಿಕವಾಗಿ ವ್ಯಕ್ತಪಡಿಸುವ ಅಗತ್ಯವಿದೆ. ಹೊಸ ಪ್ರೇಮ ಸಂಬಂಧ ಪ್ರಾರಂಭಿಸುವ ಯೋಗವಿದೆ. ಆದರೆ ತುರ್ತಾಗಿ ನಿರ್ಧಾರ ತೆಗೆದುಕೊಳ್ಳದಂತೆ ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ಪ್ರೀತಿ ಶಾಶ್ವತವಾಗಬೇಕೆಂದು ಬಯಸಿದರೆ ಆಳವಾದ ಪರಿಚಯ ಮತ್ತು ಆತ್ಮೀಯತೆ ಬೆಳೆಯಬೇಕು.
ಮತ್ತು ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಸಮಯ ಕಳೆಯಬೇಕು. ಮನೆಯ ಜವಾಬ್ದಾರಿಗಳು, ಮಕ್ಕಳ ಅಭ್ಯಾಸ, ಹಣದ ತೊಂದರೆ ಇವು ನೀವು ದಾಂಪತ್ಯದ ಮೇಲೆ ಪರಿಣಾಮ ಬೀರಬಹುದು. ಆದರೆ ಪರಸ್ಪರ ಶ್ರದ್ಧೆ ಮತ್ತು ಪ್ರೀತಿ ಹೊಂದಿದರೆ ಎಲ್ಲ ಅಡೆತಡೆಗಳು ಸಮಾಧಾನದಿಂದ ಪರಿಹರಿಸಬಹುದು. ಮತ್ತು ಕುಟುಂಬ ಜೀವನದಲ್ಲಿ ಈ ತಿಂಗಳು ಮಿಶ್ರ ಫಲಿತಾಂಶಗಳ ಸಾಧ್ಯತೆ ಇದೆ. ಹಿರಿಯರ ಆರೋಗ್ಯ, ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬದ ಹಣಕಾಸು ಅಂದರೆ ಕುಟುಂಬದ ಮನೆಯ ಒಳಗಿನ ವಿಷಯಗಳಲ್ಲಿ ನಿಮ್ಮ ಸಲಹೆ ಹಾಗೂ ಸಹಕಾರ ಅಗತ್ಯ. ಅಕ್ಕಪಕ್ಕದ ಸಂಬಂಧಿಕರೊಂದಿಗೆ ಮಾತಿನ ಅಸಮಂಜಸ್ಸು ಅಂದರೆ ಅಸಮಾಧಾನ ಉಂಟಾಗಬಾರದು. ಸಣ್ಣ ವಿಷಯಗಳನ್ನು ದೊಡ್ಡದಾಗಿ ಮಾಡದೆ ತಾಳ್ಮೆಯಿಂದ ಇದ್ದು ಹಾಗೂ ಪ್ರಾಮಾಣಿಕವಾಗಿ ಪರಿಹರಿಸುವ ನಿಟ್ಟಿನಲ್ಲಿ ನಡೆದುಕೊಳ್ಳಬೇಕು. ಈ ತಿಂಗಳು ಕುಟುಂಬದ ಸದಸ್ಯರೊಂದಿಗಿನ ನಿಕಟತೆ ಹಾಗೂ ಶ್ರದ್ಧೆ ನಿಮ್ಮ ಮನಸ್ಸಿಗೆ ಶಾಂತಿ ತರುತ್ತದೆ. ನೀವು ಮಾಡಿದ ಪ್ರಾಮಾಣಿಕ ಪ್ರಯತ್ನದಿಂದ ಕುಟುಂಬದ ಆಂತರಿಕ ಶಕ್ತಿ ಬೆಳೆಯುತ್ತದೆ. ಆಗಸ್ಟ್ ತಿಂಗಳಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಿಮಗೆ ಆಂತರಿಕ ಶುದ್ಧತೆ ಮತ್ತು ಶಕ್ತಿ ನೀಡುತ್ತದೆ. ಈ ಸಮಯದಲ್ಲಿ ದೇವಾಲಯಕ್ಕೆ ಭೇಟಿ, ಜಪ, ಧ್ಯಾನ, ಪೂಜೆ, ಪ್ರವಚನಗಳನ್ನು ಕೇಳುವುದು. ಶನಿ, ರಾಹು, ಗುರು ಈ ರಾಶಿಯಲ್ಲಿ ಪ್ರಭಾವ ಬೀರುತ್ತಿರುವ ಕಾರಣ ಗುರುವಾರ, ಶನಿವಾರದ ದಿನಗಳಲ್ಲಿ ವಿಶೇಷ ಪೂಜಾ ಕಾರ್ಯ ಮಾಡುವುದು ಉತ್ತಮ ಫಲ ನೀಡಬಹುದು. ಮತ್ತು ಭಗವಂತನ ಭಜನೆ, ಶ್ಲೋಕ ಪಠಣ, ರಾಮಾಯಣ, ಭಗವದ್ಗೀತೆ, ಪವಿತ್ರ ಗ್ರಂಥಗಳ ಓದುವುದರಿಂದ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಕಲಿಸುವ ಸಮಯವಿದು. ಸಂಪ್ರದಾಯಗಳ ಬಗ್ಗೆ ತಿಳಿಸುವುದು, ಕುಟುಂಬದ ಜೊತೆ ದೇವರ ಸೇವೆಯಲ್ಲಿ ತೊಡಗುವುದು ಜೀವನ ಶಕ್ತಿ ಹೆಚ್ಚಿಸುತ್ತದೆ. ಈ ತಿಂಗಳಲ್ಲಿ ಸಣ್ಣ ಪ್ರಯಾಣಗಳು, ಉದ್ಯೋಗ ಸಂಬಂಧಿತ ಭೇಟಿ ಅಥವಾ ಧಾರ್ಮಿಕ ಪ್ರಯಾಣಗಳ ಯೋಗವಿದೆ. ತಾತ್ಕಾಲಿಕ ಸ್ಥಳ ಬದಲಾವಣೆಯ ಅಗತ್ಯವೂ ಸೃಷ್ಟಿಯಾಗಬಹುದು. ಹಳೆಯ ಕೆಲಸ ತ್ಯಜಿಸಿ ಹೊಸ ಸ್ಥಳಕ್ಕೆ ಹೋಗುವ ಸಂದರ್ಭವೂ ಬರಬಹುದು. ಪ್ರಯಾಣ ಮಾಡುವಾಗ ದಾರಿ, ವಾಹನ, ಹೋಟೆಲ್ ಕಾಯ್ದಿರಿಸುವಿಕೆ ಅನಿರೀಕ್ಷಿತ ವಿಳಂಬಗಳು ಅಥವಾ ತೊಂದರೆಗಳು ಆಗಬಹುದಾದ ಕಾರಣ ಪೂರಕ ಯೋಜನೆ ಇಟ್ಟುಕೊಳ್ಳುವುದು. ಈ ತಿಂಗಳು ವಿದೇಶ ಪ್ರಯಾಣ ಅಥವಾ ದೂರದ ಊರಿಗೆ ಹೋಗುವ ಯೋಜನೆ ಆರಂಭಿಸುವ ಸಮಯವಾಗಿ ಪರಿಣಮಿಸಬಹುದು. ಆದರೆ ಎಲ್ಲವೂ ಪೂರಕ ಆಗಬೇಕಾದರೆ ಕಾಗದ ಪತ್ರ, ದಾಖಲೆಗಳು ಮತ್ತು ಮೊದಲಾದ ವಿಷಯಗಳಲ್ಲಿ ಪೂರ್ಣ ಜಾಗರೂಕತೆ ಇರಲಿ. ಕುಂಭರಾಶಿಯವರು ಹೊಸ ಆಲೋಚನೆಗಳನ್ನು ಅನುಸರಿಸುವ ಧೈರ್ಯ ಮತ್ತು ತಂತ್ರಜ್ಞಾನಬದ್ಧ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದಿರುವವರು. ಆಗಸ್ಟ್ ತಿಂಗಳು ಉದ್ಯಮ ಮತ್ತು ಹಾಗೂ ಸ್ವತಂತ್ರ ವ್ಯಾಪಾರದ ದೃಷ್ಟಿಯಿಂದ ಉತ್ತಮ ಸಮಯ. ನೀವು ಹೊಸ ಉತ್ಪನ್ನ ಪರಿಚಯಿಸುವ ಯೋಜನೆ ಹೊಂದಿದ್ದರೆ ಅಥವಾ ಹಳೆಯ ಬಿಸ್ನೆಸ್ ಮಾದರಿಯಲ್ಲಿ ಬದಲಾವಣೆ ಮಾಡುವ ಯೋಚನೆ ಇದ್ದರೆ ಇದು ಅನುಕೂಲಕರ ಸಮಯ ಅಂತಲೇ ಹೇಳ್ಬೋದು. ಗ್ರಾಹಕರ ಜೊತೆಗೆ ಉತ್ತಮ ಸಂಬಂಧ ಹೊಂದುವುದಕ್ಕೆ ಮಾರ್ಕೆಟಿಂಗ್ ಹಾಗೂ ಸಾಮಾಜಿಕ ಜಾಲತಾಣಗಳ ಬಳಕೆ ಹೆಚ್ಚಿಸಿ. ವಿತರಣಾ ವ್ಯವಸ್ಥೆ, ಪಾವತಿ ಕ್ರಮ, ಪೂರೈಕೆದಾರರೊಂದಿಗೆ ಒಪ್ಪಂದ. ಹೊಸ ಉದ್ಯಮ ಆರಂಭಿಸುವವರು ಕನಿಷ್ಠ ಆರ್ಥಿಕ ಲೆಕ್ಕಪತ್ರ, ವ್ಯಾಪಾರ ಅನುಮತಿ, ಮಾರುಕಟ್ಟೆ ಅಧ್ಯಯನ ಎಲ್ಲವನ್ನೂ ಪೂರ್ಣಗೊಳಿಸಬೇಕು. ಮಕ್ಕಳ ಭವಿಷ್ಯದ ಬಗ್ಗೆ ಆಗಸ್ಟ್ ತಿಂಗಳಲ್ಲಿನ ಹೆಚ್ಚಿನ ಗಮನ ಹರಿಸಬೇಕಾಗಿದೆ.
ವಿದ್ಯಾರ್ಥಿಗಳ ಬದಲು ಅವರ ಮನೋಭಾವ, ಸ್ನೇಹ ಬದಲಾವಣೆಯ ಕಲಿಕೆಯ ಒತ್ತಡ. ಈ ತಿಂಗಳಲ್ಲಿ ಮಕ್ಕಳಲ್ಲಿ ಹೊಸದಾಗಿ ಕಲಿಯುವ ಇಚ್ಛೆ ಹೆಚ್ಚಿರುತ್ತದೆ. ಅವರ ಆಸೆಗಳಿಗೆ ಬೆನ್ನು ನೀಡುವುದು, ಶ್ರಮವನ್ನು ಗುರುತಿಸುವುದು ಹಾಗೂ ತಪ್ಪು ಮಾಡಿದಾಗ ಸಹಾನುಭೂತಿಯಿಂದ ಸರಿದೂಗಿಸುವುದು ಮುಖ್ಯ. ನಿಮ್ಮ ಪ್ರೋತ್ಸಾಹ ಅವರಿಗೆ ಆಧ್ಯಾತ್ಮಿಕ ಬಲ ಹಾಗೂ ಆತ್ಮವಿಶ್ವಾಸ ನೀಡುತ್ತದೆ. ಅವರ ಆಂತರಿಕ ಪ್ರತಿಭೆಗಳ ಗುರುತಿಸುವ ಸಮಯವಿದು. ಕಲಿಕೆಯಲ್ಲಿ ಹಿಂದುಳಿದಿರುವ ಮಕ್ಕಳಿಗೆ ಖಾಸಗಿ ಪಾಠಗಳು ಅಥವಾ ಸಮರ್ಪಿತ ಮಾರ್ಗದರ್ಶನ ಉಪಯುಕ್ತವಾಗಬಹುದು. ಮತ್ತು ಕುಟುಂಬದ ಹಿರಿಯ ಸದಸ್ಯರ ಆರೋಗ್ಯದ ವಿಷಯದಲ್ಲಿ ಈ ತಿಂಗಳು ಎಚ್ಚರಿಕೆ ಮತ್ತು ಅಗತ್ಯ ಅಂತ ಹೇಳ್ಬೋದು. ಮಳೆಗಾಲದ ತೇವ ಮತ್ತು ವಾತಾವರಣದ ಬದಲಾವಣೆಗಳಿಂದ ಹೃದಯ ಸಂಬಂಧಿತ ಸಮಸ್ಯೆಗಳು, ಹೊಟ್ಟೆಯ ತೊಂದರೆ ಆಗ್ಬೋದು, ತಲೆಸುತ್ತು ಅಥವಾ ಜ್ವರ ಕಾಣಿಸಬಹುದು. ಹೆಚ್ಚಿನ ಕಾಲ ಮನದಲ್ಲಿ ಇರಿಸುವ ಪ್ರಯತ್ನಿಸಿ. ಮನೆ ಅಂದರೆ ವೈದ್ಯಕೀಯ ತಪಾಸಣೆಗಳು ತುಂಬಾ ಮುಖ್ಯ. ಔಷಧ ಸೇವನೆಯ ನಿಯಮಿತತೆ ಮತ್ತು ಮನಸ್ಸಿಗೆ ಶಾಂತಿ ಅನ್ನೋದು. ಅವರಿಗೆ ಮನಸ್ಸಿನಲ್ಲಿ ಹೆದರಿಕೆ, ಗೊಂದಲ, ಚಿಂತೆ ಇರುತ್ತೆ. ನಿತ್ಯ ದೇವಭಕ್ತಿಯಲ್ಲಿ ತೊಡಗಿಸಲು ಸಹಾಯ ಮಾಡಿ. ಅವರ ಮನದ ಮಾತುಗಳನ್ನು ಕೇಳಿ ಕುಟುಂಬದಲ್ಲಿ ಪ್ರೀತಿ ತುಂಬಿದ ವಾತಾವರಣ ನಿರ್ಮಿಸಿ. ಈ ತಿಂಗಳಲ್ಲಿ ಮನೆಗೆ ಸಂಬಂಧಿಸಿದ ನಿರ್ಧಾರಗಳು ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಮತ್ತು ಹೆಚ್ಚಿಗೆ ನೀವು ಕುಟುಂಬದಲ್ಲಿ ಪ್ರೀತಿ ತುಂಬಿದ ವಾತಾವರಣ ನಿರ್ಮಿಸಿ. ಈ ತಿಂಗಳಲ್ಲಿ ಮನೆಗೆ ಸಂಬಂಧಿಸಿದ ನಿರ್ಧಾರಗಳು ತೆಗೆದುಕೊಳ್ಳಲ್ಪಡುವ ಸಾಧ್ಯತೆ ಇದೆ. ಮನೆ ಬಾಡಿಗೆ ಬದಲಾವಣೆ, ನವೀಕರಣ ಅಥವಾ ಮನೆ ಖರೀದಿಗೆ ಮೊದಲ ಪಡಿಗೆ ಇಡುವ ಯೋಗವೂ ಇದೆ. ಮತ್ತು ಇಲ್ಲದಿದ್ದರೆ ಮನೆಯ ಒಳ ವಾತಾವರಣದಲ್ಲಿ ಬದಲಾವಣೆ ಸಾಧ್ಯ. ಇದು ಮನೆಯ ಬೀಗು ಬದಲಿಸುವಷ್ಟು ಸಣ್ಣದಾಗಿರಬಹುದು ಅಥವಾ ಶಾಖೆ ಬದಲಿಸುವಷ್ಟು ದೊಡ್ಡದಾಗಿರಬಹುದು. ಎಲ್ಲ ಬದಲಾವಣೆಗಳ ಹಿನ್ನೆಲೆ ಶ್ರದ್ಧೆ, ಶಾಂತಿ, ಆರೋಗ್ಯಮಯ ಪರಿಸರ ನಿರ್ಮಾಣ ಆಗಬೇಕು ಎಂಬ ಕಾರಣ ಇರಬೇಕು. ಮನೆಯ ಒಳಸಜ್ಜೆಗೆ ಲಘು ಬದಲಾವಣೆಗಳು ಮಾಡಿದರೆ ಮನಸ್ಸಿಗೆ ಶಾಂತಿ ಹಾಗೂ ಹೊಸ ಚೈತನ್ಯ ಬರುತ್ತದೆ. ಮತ್ತು ಧೂಪ ದೀಪ, ತುಪ್ಪದ ಹಾರ ಅಂದರೆ ತುಪ್ಪದ ಹಾರ, ಧ್ವನಿಯ ಶುದ್ಧತೆ, ಸ್ನೇಹದ ಅರ್ಥವನ್ನು ಬದಲಾಯಿಸಿಕೊಳ್ಳುವ ಸಮಯ. ಆಗಸ್ಟ್ ತಿಂಗಳು ನೀವು ನಂಬಿದವರು ನಿಮ್ಮನ್ನು ನೆರವಿಲ್ಲದೆ ಬಿಟ್ಟಿರಬಹುದು. ಕೆಲವು ಹೊಸ ಸ್ನೇಹಿತರು ನಿಮ್ಮ ಪಕ್ಕದಲ್ಲಿರಬಹುದು. ಎಲ್ಲರಿಗೂ ಸಮಾನ ಮೌಲ್ಯ ನೀಡದೆ ಯಾರು ನಿಜವಾಗಿಯೂ ನಿಮ್ಮ ಜೀವನದ ಭಾಗ ಎಂಬುದನ್ನು ಗುರುತಿಸಿಕೊಳ್ಳಿ. ಹಳೆಯ ಸ್ನೇಹಿತರು ಮತ್ತೆ ಸಂಪರ್ಕ ಸಾಧಿಸುವ ಸಾಧ್ಯತೆ ಇದೆ. ಎಲ್ಲರ ಮಾತುಗಳು ನಿಜವಲ್ಲವೆಂಬ ನಂಬಿಕೆಯೊಂದಿಗೆ ನಡೆದುಕೊಳ್ಳುವುದು ಒಳಿತು. ಸ್ನೇಹದಲ್ಲಿ ಗೌರವ, ನಂಬಿಕೆ, ಸಂವೇದನೆ ಇರುವಲ್ಲಿ ನೀವು ಸಂತೋಷ ಅನುಭವಿಸುತ್ತೀರಿ. ನೆರೆಹೊರೆಯವರ ಜೊತೆ ಸಹಾನುಭೂತಿ, ಸಹಕಾರ, ಪರಿಹಾರಗಳ ಚರ್ಚೆ, ಅವರ ಜೊತೆ ಉತ್ತಮ ಸಂಬಂಧ ಇದ್ದರೆ ಸಮಾಜದಲ್ಲಿ ನಿಮ್ಮ ಮಾನ ಮತ್ತು ನೆಚ್ಚು ಹೆಚ್ಚು. ಕುಂಭರಾಶಿಯವರು ಬಹುಪಾಲು ಬುದ್ಧಿವಾದಿಗಳಾಗಿರುತ್ತಾರೆ.
ನೋಡಿದ್ರಲ್ಲ, ಶನಿಯ ವಕ್ರಿ ಸಂಚಾರದಿಂದ ಯಾವೆಲ್ಲ ಶುಭ ಫಲಗಳು ಅಶುಭ ಫಲಗಳಿದೆ ಅನ್ನೋದನ್ನು ಆಗಸ್ಟ್ ಮಾಸದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ, ಅಂದರೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Okay, bye, take care.